ಅಂದಿನ ಕಾಲಘಟ್ಟದಲ್ಲಿರ್ತಕ್ಕಂತಹ ಸಮಾಜದಲ್ಲಿನ ಎಲ್ಲ ಜಾತಿ ಭೇದ ಎಂಬ ಅಂತರಗಳನ್ನು ದೂರ ಮಾಡಿ ಮನುಷ್ಯರೆಲ್ಲರೂ ಕೂಡ ಒಂದೇ ಎಂಬಂತಹ ವಿಶ್ವ ಪ್ರೇಮವನ್ನು ಸಾರಿದಂತಹ, ಸಮಾಜವೆಲ್ಲವನ್ನು ಒಗ್ಗೂಡಿಸುವಂತಹ ಒಂದು ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಬಸವಣ್ಣನವರ ಜಯಂತಿಯನ್ನು ಈ ದಿನ ನಾಡಿನೆಲ್ಲಲ್ಲೂ ಕೂಡ ಆಚರಿಸುವಂಥದ್ದನ್ನು ನಾವು ಗಮನಿಸ್ತೇವೆ. ಅವರ ಒಂದು ಶ್ರೇಷ್ಠವಾದಂತಹ ಕಾರ್ಯಕ್ರಮ ಇವತ್ತು ಅನೇಕರು ಕೂಡ ಆದರ್ಶವಾಗಿ ತೆಗೆದುಕೊಂಡು ಸಮಾಜವನ್ನು ಒಂದುಗೂಡಿಸಬೇಕು, ಜಾತಿ ಮತ ಭೇದಗಳೆಂಬ ಈ ಅಂತರಗಳನ್ನು ನಾಶ ಮಾಡಿ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸ್ಬೇಕು ಅನ್ನುವಂತಹ ದಿಕ್ಕಿನಲ್ಲಿ ಬಸವಣ್ಣನವರ ಆದರ್ಶಗಳನ್ನು, ಅವರ ಒಂದು ವಚನಗಳನ್ನು ಇವತ್ತು ನಾಡಿನೆಲ್ಲೆಡೆ ವಿಶ್ವದಾದ್ಯಂತ ಕೂಡ ಪ್ರಚುರಪಡಿಸುವಂಥದ್ದನ್ನು, ಆತನ ಕೆಲಸ ಕಾರ್ಯಕ್ರಮಗಳನ್ನು ನೆನೆಸಿ ಆತನಿಗೆ ಗೌರವವನ್ನು ಸಲ್ಲಿಸ್ತಕ್ಕಂತಹ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀತಾ ಇದ್ದಾವೆ. ಆದರೆ ಅದಕ್ಕಿಂತ ವಿಶೇಷವಾಗಿ ದೇವರ ವಾಕ್ಯದಲ್ಲಿ ಮನುಷ್ಯರೆಲ್ಲರೂ ಕೂಡ ಒಂದೇ, ಮನುಷ್ಯರೆಲ್ಲರಿಗೂ ಕೂಡ ದೇವರು ಒಬ್ಬನೇ ಅನ್ನುವಂತಹ ಸಂದೇಶವನ್ನು ಕರ್ತನಾದ ಯೇಸು ಕ್ರಿಸ್ತನು 1ನೇ ಶತಮಾನದಲ್ಲಿ ಸಾರಿರ್ತಕ್ಕಂತಹ, ಹೇಳಿರ್ತಕ್ಕಂತಹ ಅನೇಕ ಪಾಠಗಳು ಕೂಡ ಅನೇಕರ ಹೃದಯಗಳನ್ನು ಹೊಕ್ಕು ಅನೇಕ ಬದಲಾವಣೆಗಳನ್ನು ಮನುಷ್ಯನ ಜೀವಿತದಲ್ಲಿ ಹೊರಬಂದದ್ದನ್ನು ನಾವು ಕೂಡ ಗಮನಿಸ್ತೇವೆ. ಹಾಗೆ ಈ ದಿನ ನಾವು ಒಂದಿಷ್ಟು ವಿಷಯಗಳನ್ನು ನಾವು ತಾಳೆ ಹಾಕಿ ವಿಷಯಗಳನ್ನು ಅರ್ಥ ಮಾಡಿಕೊಂಡು ದೇವರು ನಮಗೆ ದಯಪಾಲಿಸಿಕೊಟ್ಟಂತಹ ಆಯಾ ಕ್ಷೇತ್ರಗಳಲ್ಲಿ ದೈವಿಕ ಚಿಂತನೆಗಳನ್ನು ಪ್ರಚುರಪಡಿಸಿ ಸಮಾಜವನ್ನು ಒಗ್ಗೂಡಿಸಿ ಒಂದೇ ಉದ್ದೇಶ, ಒಂದೇ ಮನೋಭಾವನೆ, ಒಂದೇ ಮನಸ್ಥಿತಿಯನ್ನು ನಿರ್ಮಾಣ ಮಾಡುವಂಥ ದಿಕ್ಕಿನಲ್ಲಿ ದೇವರು ನಮಗೆ ಏನೇನು ಕೊಟ್ಟಿದ್ದಾನೋ ಅದನ್ನೆಲ್ಲವನ್ನು ಕೂಡ ಬಳಸ್ಕೊಂಡು ಮುಂದೆ ಹೋಗ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಅಂದಿನ ಆ ಕಾಲಘಟ್ಟದಲ್ಲಿ ಮಾಡಿದಂತಹ ಶ್ರೇಷ್ಠವಾದಂಥ ಹೋರಾಟದಿಂದ ಸಮಾಜದಲ್ಲಿ ಅನೇಕ ಬದಲಾವಣೆಯನ್ನು ಆ ಒಂದು ಕಾಲದಲ್ಲಿ ನಾವು ಗಮನಿಸಿದ್ದೇವೆ. ಆ ಒಂದು ಹೋರಾಟ ಹೇಗಿತ್ತು ಅಂತಂದರೆ, ಬಸವಣ್ಣನವರು ಒಂದು ಆಸ್ಥಾನದಲ್ಲಿ ಮಂತ್ರಿ ಪದವಿಯನ್ನು ಅವರು ಅಲಂಕರಿಸಿಕೊಂಡಿದ್ದರು, ಹೊಂದಿಕೊಂಡಿದ್ದರು. ಆ ಮಂತ್ರಿ ಪದವಿಯನ್ನು ಬಿಟ್ಟು ಸಮಾಜವನ್ನು ಒಗ್ಗೂಡಿಸುವಂತಹ ಒಂದು ಶ್ರೇಷ್ಠವಾದಂಥ ಕೆಲಸಕ್ಕೆ ಅವರು ಕೈ ಹಾಕಿ ಅನೇಕ ವಿರೋಧಗಳನ್ನು, ತಿರಸ್ಕಾರಗಳನ್ನು, ನಿಂದೆಗಳನ್ನು ಸಹಿಸಿಕೊಂಡು ಅವರ ಅಂತಿಮ ಕ್ಷಣ ಬಹಳ ಶೋಚನೀಯವಾದಂತಹ ರೀತಿಯಲ್ಲಿ ಅಂತ್ಯವಾಗಿದ್ದನ್ನು ನಾವು ಗಮನಿಸ್ತೇವೆ.
ಏನಾದರೂ ಕೂಡ ಅವರ ಒಂದು ವಚನಗಳು ಅನೇಕರನ್ನು ಪ್ರಭಾವಿತಗೊಳಿಸುವಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹಗಳಿಲ್ಲ. ಅಂಥವುಗಳಲ್ಲಿ ಅವರು ಸಮಾಜವನ್ನು ಯಾವ ರೀತಿ ಒಗ್ಗೂಡಿಸ್ಬೇಕು ಅನ್ನುವಂತಹ ದೇವರು ಅವರಿಗೆ ಕೊಟ್ಟಂಥ ಒಂದು ಆಲೋಚನೆ ಮೇರೆಗೆ ಅವರು ರಚಿಸಿದಂತಹ ವಚನಗಳಲ್ಲಿ ಕೆಲವೊಂದು ವಚನಗಳು ನಮ್ಮನ್ನು ಕೂಡ ಪ್ರಭಾವಿತವನ್ನಾಗಿ ಮಾಡಿಸ್ತವೆ. ಅವುಗಳಲ್ಲಿ ಅವರು ಹೇಳ್ತಕ್ಕಂಥ ಒಂದು ವಚನಗಳಲ್ಲಿ ಕೆಲವೊಂದಿಷ್ಟು ನನಗೆ ಗೊತ್ತಿರುವ ಹಾಗೆ, ಉಳ್ಳವರು ಶಿವಾಲಯವನ್ನು ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ತಾರೆ. ಅಂದರೆ ಅರ್ಥಾತ್ ದೇವರು ಕೈಯಿಂದ ಕಟ್ಟಿದಂತಹ ಗುಡಿಗಳಲ್ಲಿ ವಾಸ ಮಾಡುವಂತಾತನಲ್ಲ, ನನ್ನ ದೇಹವೇ ದೇವರಿಗೆ ದೇಗುಲ, ನನ್ನ ದೇಹವೇ ದೇವರಿಗೆ ದೇಗುಲ, ಎನ್ನ ಶಿರವೇ ವನ್ನ ಕಳಶ ದೇವರಿಗೆ ಅಂತೇಳಿ ಹೇಳ್ತಾನೆ. ಇದು 12ನೇ ಶತಮಾನದಲ್ಲಿ ಹೇಳಲ್ಪಟ್ಟಂತಹ ಬಸವಣ್ಣನವರ ಶ್ರೇಷ್ಠ ವಚನಗಳಲ್ಲಿ ಒಂದು. ಆದರೆ 1ನೇ ಶತಮಾನದಲ್ಲಿ ಪರಲೋಕದಲ್ಲಿರ್ತಕ್ಕಂತಹ ಪರಮತಂದೆಯ ಜ್ಞಾನ, ಆಲೋಚನೆ, ತಿಳುವಳಿಕೆಯನ್ನು ಹೊಂದಿಕೊಂಡಂತಹ ಕರ್ತನಾದ ಯೇಸು ಕ್ರಿಸ್ತನಿಂದ, ಪರಿಶುದ್ಧಾತ್ಮನಿಂದ ಪ್ರೇರೇಪಣೆಯನ್ನು ಹೊಂದಿದಂತಹ ಅಪೋಸ್ಲಾದಂಥ ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯದಲ್ಲಿ ವಿಶೇಷವಾದಂಥ ಮಾತನ್ನು ಹೇಳುವಂಥದ್ದನ್ನು ನಾವು ಗಮನಿಸ್ತೇವೆ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 16ನೇ ವಚನದಲ್ಲಿ, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ ಅಂತ ಹೇಳ್ತಾ ಇದ್ದಾರೆ. ಇದು 1ನೇ ಶತಮಾನದಲ್ಲಿ ಬಸವಣ್ಣನವರು ಸಾರಿದಂತಹ ವಚನ, ಅದು 12ನೇ ಶತಮಾನದಲ್ಲಿ. ಹಾಗಾಗಿ ದೇವರ ಪರಿಪೂರ್ಣವಾದಂಥ ಜ್ಞಾನವನ್ನು, ಸಮಾಜವನ್ನು ಒಗ್ಗೂಡಿಸುವಂತಹ ದೇವರ ಚಿತ್ತವನ್ನು ಕರ್ತನಾದ ಯೇಸು ಕ್ರಿಸ್ತನು 1ನೇ ಶತಮಾನದಲ್ಲಿ ಆತನು ಮಾಡಿದಂತಹ ಉಪದೇಶಗಳು, ಆತನು ಮಾಡಿದಂತಹ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳೆಲ್ಲವೂ ಕೂಡ ಸಮಾಜದಲ್ಲಿ ಬಹಳ ಒಂದು ಪರಿಣಾಮಕಾರಿಯಾದಂಥ ಬದಲಾವಣೆಯನ್ನು ತಂದಿದ್ದೇವೆ ಅಂತಕ್ಕಂಥದ್ದು ಬಹಳ ಸಂತೋಷಕರವಾದಂಥ ವಿಚಾರ ಪ್ರಿಯರೇ. ಹಾಗೆ ಮುಂದುವರೆದ ಭಾಗದಲ್ಲಿ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ಕೂಡ 19ನೇ ವಚನದಲ್ಲಿ, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆಂಬುದು ನಿಮಗೆ ತಿಳಿಯದೋ? ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಅಂತ ಹೇಳ್ತಾನೆ. ನಿಮ್ಮ ದೇಹ ದೇವರಿಗೆ ಗರ್ಭಗುಡಿ ಅಂತ ಹೇಳ್ತಾನೆ 1ನೇ ಶತಮಾನದಲ್ಲಿ. 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳ್ತಕ್ಕಂಥದ್ದು, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ, ಎನ್ನ ಶಿರವೇ ಒನ್ನ ಕಳಶ. ಅಂದರೆ ದೇವರಿಗೆ ದೇವಾಲಯ ಯಾವುದು ಅಂತಂದರೆ ನನ್ನ ದೇಹನೇ ದೇವರಿಗೆ ದೇವಾಲಯ ಅಂತ ಹೇಳ್ತಾನೆ 12ನೇ ಶತಮಾನದಲ್ಲಿ. 1ನೇ ಶತಮಾನದಲ್ಲಿ ಅಪೋಸ್ಲನಾದಂತಹ ಪೌಲನು ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಹೇಳ್ತಕ್ಕಂಥದ್ದು, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ವಾ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದ್ರೆ ನಾನು ಅವನನ್ನು ಕೆಡಿಸ್ತೀನಿ, ಯಾಕೆಂತಂದ್ರೆ ಆ ಆಲಯ ನೀವೇ ಅಂತ ಹೇಳ್ತದೆ. ಸೊ ಹಾಗಾಗಿ ದೇವರು ವಾಸಿಸುವಂತಹ, ದೇವರು ತಾನೇ ಕಟ್ಟಿಕೊಂಡಂತಹ ಆಲಯ ಯಾವುದಂತಂದ್ರೆ ಈ ಮಾನವ ದೇಹ, ಮಾನವ ದೇಹ. ಕೀರ್ತನೆಗಳ ಗ್ರಂಥ 139ನೇ ಕೀರ್ತನೆಯಲ್ಲಿ ಭಕ್ತನಾದಂಥ ದಾವೀದನು ಹೇಳ್ತಕ್ಕಂಥ ಮಾತು, ನಾನು ತಾಯಿಯ ಗರ್ಭದಲ್ಲಿ ಇನ್ನೂ ಕೇವಲ ಪಿಂಡವಾಗಿರುವಾಗ ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು ಅಂತ ಹೇಳ್ತಾನೆ. ತಾಯಿಯ ಗರ್ಭದಲ್ಲಿ ನನ್ನನ್ನು ರೂಪಿಸಿದವನು, ನಿರ್ಮಿಸಿದವನು ನೀನೇ, ನೀನೇ ದೇವರೇ, ನೀನೇ ನನ್ನನ್ನು ರೂಪಿಸಿದ್ಯಾ. ನನಗೆ ಮೂಗು ಇದೇ ಸ್ಥಳದಲ್ಲಿರಬೇಕು, ಕಿವಿ ಇದೇ ಸ್ಥಳದಲ್ಲಿರಬೇಕು, ಕಣ್ಣು ಇದೇ ಸ್ಥಳದಲ್ಲಿರಬೇಕು, ಕೈಗಳು ಹೀಗಿರಬೇಕು, ಕೈಗಳಿಗೆ 5 ಬೆರಳುಗಳು ಹೀಗಿರಬೇಕು, ಕಾಲು ಹೀಗಿರಬೇಕು, ಇವೆಲ್ಲವುಗಳನ್ನು, ಇಂದ್ರಿಯಗಳನ್ನು, ಅಂತರಿಂದ್ರಿಯಗಳನ್ನು ನಿರ್ಮಾಣ ಮಾಡಿದಂಥ ಮಹಾದೇವರು. ಯಾಕೆಂದರೆ ನಾನು ಆ ದೇಹದಲ್ಲಿ ವಾಸಿಸಬೇಕು ಅಂತ ಕೋರ್ಕೊಂಡಂತಹ ದೇವರು. ಹಾಗಾಗಿ ನಿಮ್ಮ ದೇಹ ದೇವರಿಗೆ ಗರ್ಭಗುಡಿ, ದೇವರಿಗೆ ದೇವಾಲಯ. ಆ ದೇವಾಲಯವನ್ನು ಶುಚಿಯಾಗಿಟ್ಕೊಳ್ಳಿ, ಕೆಟ್ಟ ಆಲೋಚನೆಗಳು ಬೇಡ. ಮನುಷ್ಯರೆಲ್ಲರೂ ಒಂದೇ, ಮನುಷ್ಯರೆಲ್ಲರೂ ಕೂಡ ದೇವರ ನಿರ್ಮಾಣ, ದೇವರ ನಿರ್ಮಾಣ. ಹಾಗಾಗಿ ಜಾತಿಗಳು, ಮೇಲು ಕೀಳು ಅನ್ನುವಂತಹ ತಾರತಮ್ಯಗಳು ಸಮಾಜವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಆಗಲ್ಲ, ಆಗಲ್ಲ. ನಾವೆಲ್ಲರೂ ಒಂದೇ ಅಂತ ಬಂದಾಗ ಸಮಾಜ ಅಭಿವೃದ್ಧಿ ಆಗುತ್ತೆ, ಸಮಾಜ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಅನೇಕ ವಚನಗಳಲ್ಲಿ ದಯವಿಲ್ಲದ ಧರ್ಮವದಾವುದಯ್ಯ ಅಂತ ಹೇಳ್ತಾನೆ. ದಯವಿಲ್ಲದ ಧರ್ಮವದಾವುದಯ್ಯ, ದಯವೇ ಬೇಕು ಸರ್ವ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಿದ್ದಾರೆ. ದಯವೇ ಧರ್ಮದ ಮೂಲವಯ್ಯ. ಕರ್ತನಾದ ಯೇಸು ಕ್ರಿಸ್ತನು ಈ ದಯದ ವಿಚಾರದಲ್ಲಿ ಹೇಳ್ತಕ್ಕಂಥ ಮಾತು ಬಹಳ ಬಹಳ ವಿಶೇಷವಾದಂಥ ಮಾತು ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಸಂಗತಿಯನ್ನು ಗಮನಿಸಿದ್ರೆ, ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಮತ್ತು 5ನೇ ಅಧ್ಯಾಯದಲ್ಲಿ ಪರ್ವತ ಪ್ರಸಂಗವನ್ನು ಮಾಡುವಂಥ ಸಂದರ್ಭದಲ್ಲಿ ದಯೆಯನ್ನ ಯಾವ ರೀತಿ ಆತನು ಪ್ರಚುರಪಡಿಸ್ತಾನಂತಂದ್ರೆ, ಭಾಳ ವಿಶೇಷವಾದಂಥ ಮಾತನ್ನು ನಾವು ಅಲ್ಲಿ ಗಮನಿಸ್ತೇವೆ. 38ನೇ ವಚನದಲ್ಲಿ, 5ನೇ ಅಧ್ಯಾಯ 38ನೇ ವಚನ ಮತ್ತಾಯನ ಬರೆಸುವಾರ್ತೆಯಲ್ಲಿ, ಕಣ್ಣಿಗೆ ಪ್ರತಿಯಾಗಿ ಕಣ್ಣನ್ನು, ಹಲ್ಲಿಗೆ ಪ್ರತಿಯಾಗಿ ಹಲ್ಲನ್ನು ತೆಗೆಸುವಂತ ಹೇಳಿಯದೇ ಎಂದು ಕೇಳಿದಿರಷ್ಟೆ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಕೆಡುಕನನ್ನು ಎದುರಿಸಬೇಡ. ಒಬ್ಬನು ನಿನ್ನ ಬಲಗೆನ್ನೆಯ ಮೇಲೆ ಹೊಡೆದರೆ ಅವನಿಗೆ ಮತ್ತೊಂದು ಕೆನ್ನೆಯನ್ನು ಒಡ್ಡು. ನಿನ್ನ ಸಂಗಡ ವ್ಯಾಜ್ಯವಾಡಿ ನಿನ್ನ ಒಳಂಗಿಯನ್ನು ತಕ್ಕೊಳ್ಳಬೇಕೆಂದಿರುವವನಿಗೆ ಮೇಲಂಗಿಯನ್ನು ಬಿಡು. ಒಬ್ಬನು 1 ಮೈಲು ದೂರ ಬಾ ಎಂದು ನಿನ್ನನ್ನು ಬಿಟ್ಟಿ ಹಿಡಿದರೆ ಅವನ ಸಂಗಡ 2 ಮೈಲು ಹೋಗು. ನಿನ್ನನ್ನು ಬೇಡುವವನಿಗೆ ಕೊಡು, ನಿನ್ನಲ್ಲಿ ಕಡಾಯಿಸಿಕೊಳ್ಳಬೇಕೆಂದು ಬಂದವನಿಗೆ ಮುಖ ತಿರುಗಿಸಿಕೊಳ್ಳಬೇಡ ಅಂತ ಹೇಳ್ತಾನೆ. 43ನೇ ವಚನದಲ್ಲಿ ಬಹಳ ಚಂದವಾದಂಥ ಮಾತು, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಅಂತ ಹೇಳ್ತಾನೆ. ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು, ದಯೆ ತೋರಿಸು. ನಿನ್ನ ಮೇಲೆ ನೀನು ಹೇಗೆ ದಯೆಯನ್ನು ಅಪೇಕ್ಷೆ ಪಡ್ತಾ ಇದೆಯೋ ಹಾಗೆ ನಿನ್ನ ನೆರೆಯವನ ಮೇಲೆ ನಿನ್ನ ದಯೆಯನ್ನು ತೋರಿಸು, ನಿನ್ನಂತೆಯೇ ಪ್ರೀತಿಸು ಅನ್ನುವಂತಹ ದೈವ ಸಂದೇಶವನ್ನು ಸಾರಿದಂಥ ಮಹನೀಯನು ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು 1ನೇ ಶತಮಾನದಲ್ಲೇ. ಹಾಗಾಗಿ ಸಂಗತಿಗಳು ಬಹಳ ಆಳವಾಗಿ ನಾವು ಗಮನಿಸಿ ಇವತ್ತು ಸಮಾಜವನ್ನು ದೈವಿಕ ದೃಷ್ಟಿಕೋನದಲ್ಲಿ ನಡೆಸಬೇಕಾದಂಥ ಅವಶ್ಯಕತೆ ಇವತ್ತು ನಮಗಿದೆ ಪ್ರಿಯರೇ. ಹಾಗೆ ಮುಂದುವರೆದ ಭಾಗದಲ್ಲಿ ಬಸವಣ್ಣನವರ ಅನೇಕ ವಚನಗಳಲ್ಲಿ ಇನ್ನೊಂದು ವಚನ ನಮಗೆ ನೆನಪು ಬರುತ್ತೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳ್ತಾರೆ. ಕಳಬೇಡ, ಕೊಲಬೇಡ, ಕೊಳಬೇಡ, ಕೊಲಬೇಡ, ಕಳ್ಳತನ ಮಾಡಬೇಡ, ನಿನಗಿರುವಂಥವುಗಳಲ್ಲಿ ತೃಪ್ತರಾಗಿರ್ರಿ. ಕೈಯಿಂದ ಯಾವುದಾದ್ರೂ ಒಂದು ಕಷ್ಟಪಟ್ಟು ಕೆಲಸ ಮಾಡಿ ನಿನ್ನ ಭೌತಿಕವಾದಂತಹ ಕೊರತೆಗಳನ್ನು ನೀಗಿಸ್ಕೊಳ್ಳಿ ಅಂತೇಳಿ ಗ್ರಂಥ ಹೇಳ್ತೈತೆ. ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು ಅಂತೇಳಿ ಗ್ರಂಥ ಹೇಳ್ತೈತೆ. ಮುಂದುವರೆದ ಭಾಗದಲ್ಲಿ ಸುಳ್ಳಾಡಬಾರದು ಅಂತ ಹೇಳ್ತಾನೆ. ಮತ್ತಾಯನ ಬರೆಸುವಾರ್ತೆ ಅದೇ ಅಧ್ಯಾಯದಲ್ಲಿ 33ನೇ ವಚನದಲ್ಲಿ ನೀನು ಸುಳ್ಳಾಡಬಾರ್ದು, ಸುಳ್ಳಾಣೆ ಇಡಬಾರ್ದು ಅಂತ ಹೇಳ್ತಾನೆ. ನಿನ್ನ ಮಾತು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಅಂತಿರಲಿ, ಸುಳ್ಳು ಹೇಳುವಂಥ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ಮುನಿಯಲು ಬೇಡ, ಮುನಿಸ್ಕೊಳ್ಬೇಡ. ನಿನ್ನಿಂದ ಏನಾದರೂ ಪಡ್ಕೊಳ್ಳೋದಕ್ಕೆ ಯಾರಾದರೂ ಬಂದರೆ ನಿನ್ನಲ್ಲಿದ್ದರೆ ಸಂತೋಷವಾಗಿ ಕೊಡು, ಸಂತೋಷವಾಗಿ ಕೊಡು, ಮುನಿಸ್ಕೊಳ್ಬೇಡ, ಎಲ್ಲರ ಜೊತೆಗೆ ಸಮಾಧಾನದಿಂದಿರು ಅಂತೇಳಿ ಸತ್ಯವೇದ ನಮಗೆ ಬೋಧನೆ ಮಾಡ್ತದೆ. ಆಮೇಲೆ ಇದಿರ ಹಳಿಯಲು ಬೇಡ, ನಿನ್ನೆದುರಿಗಿರ್ತಕ್ಕಂಥವರನ್ನು ನೀನು ದೂಷಿಸಬೇಡ, ತಿರಸ್ಕರಿಸಬೇಡ, ನಿಂದಿಸಬೇಡ ಅಂತ ಹೇಳ್ತಾನೆ. ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ನಿನ್ನ ದೇವರಾದ ಕರ್ತನನ್ನು ನಿನ್ನ ಪೂರ್ಣ ಮನಸ್ಸಿನಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಶಕ್ತಿಯಿಂದ ನಿನ್ನ ದೇವರನ್ನ ನೀನು ಆರಾಧಿಸು, ಪೂಜೆ ಮಾಡು ಅಂತ ಹೇಳ್ತಾನೆ. ಹಾಗಾಗಿ ವಿಷಯಗಳನ್ನು ನಾವು ಆಲೋಚನೆ ಮಾಡಿದ್ರೆ ಆಯಾ ಕಾಲಘಟ್ಟದಲ್ಲಿ ದೈವಿಕವಾದಂಥ ಚಿಂತನೆಗಳನ್ನೊಳಗೊಂಡಂತಹ ವ್ಯಕ್ತಿಗಳು ಸಮಾಜವನ್ನು ದೈವಿಕ ಚಿಂತನೆಯೆಡೆಗೆ ನಡೆಸ್ತಕ್ಕಂತಹ ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ದೇವರಿಂದ ಸಹಾಯ ಸಹಕಾರವನ್ನು ಹೊಂದಿಕೊಂಡು ದೇವರಿಂದ ಜ್ಞಾನ ತಿಳುವಳಿಕೆಯನ್ನು ಹೊಂದಿ ಶ್ರೇಷ್ಠವಾದಂಥ ಹೋರಾಟಗಳನ್ನು ಮಾಡಿದ್ದಾರೆ. ಆದರೆ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ದೇವರ ಸರ್ವ ಸಂಪೂರ್ಣ ಜ್ಞಾನ ಸಕಲ ಮಾನವರಿಗೆ ಪ್ರಚುರಪಡಿಸಲ್ಪಟ್ಟಿದೆ, ಪ್ರಕಟಿಸಲ್ಪಟ್ಟಿದೆ. ದೈವಿಕ ಚಿಂತನೆ, ದೈವಿಕ ಜ್ಞಾನ, ದೇವರ ಆಲೋಚನೆ ಎಲ್ಲವೂ ಕೂಡ ಏನಾಗಿದೆ ಅಂತಂದರೆ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಸಮಾಜಕ್ಕೆ ಒಂದೂ ಕೂಡ ಮರೆ ಮಾಡದ ಹಾಗೆ ಎಲ್ಲವನ್ನೂ ಕೂಡ ಬಿತ್ತರಿಸಲಾಗಿದೆ, ಪ್ರಸ್ತುತಪಡಿಸಲಾಗಿದೆ. ಹಾಗಾಗಿ ಇಬ್ರಿಯರು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಮೊದಲನೇ ಎರಡು ವಚನಗಳಲ್ಲಿ ಗಮನಿಸಿದರೆ, ಪುರಾತನ ಕಾಲಗಳಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಯಿಂದ ಭಾಗ ಭಾಗವಾಗಿ ವಿಧ ವಿಧವಾಗಿ ಮಾತಾಡಿದಂಥ ದೇವರು ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ. ಮುಗಿದೋಯ್ತು. ಇನ್ನು ಎಕ್ಸ್ಟ್ರಾ ಮಾತಾಡೋದಕ್ಕೆ ಏನು ಬ್ಯಾಲೆನ್ಸ್ ಇಲ್ಲ, ಎಲ್ಲವನ್ನು ಕೂಡ ಮಾತಾಡ್ಬಿಟ್ಟಿದ್ದಾನೆ. ಜೀವಕ್ಕೂ ಭಕ್ತಿಗೂ ಏನು ಬೇಕೋ, ಸಮಾಜವೆಲ್ಲವೂ ಕೂಡ ಒಂದೇ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಒಂದೇ ಅನ್ನುವಂತಹ ಸಂದೇಶ ಏನು ಬೇಕೋ ಅದೆಲ್ಲವನ್ನು ಕೂಡ ಕರ್ತನಾದ ಯೇಸು ಕ್ರಿಸ್ತನ ಮುಖಾಂತರ ದೇವರು ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ವಿಷಯಗಳನ್ನು ಗ್ರಹಿಸಿಕೊಂಡು ಜಾತಿ ಮತ ಭೇದಗಳೆಂಬಂತಹ ಭೇದ ಭಾವ ಇಲ್ಲದೆ, ಅಂತರಗಳಿಲ್ಲದೆ, ಮನುಷ್ಯರೆಲ್ಲರೂ ಒಂದೇ, ಮನುಷ್ಯರೆಲ್ಲರಿಗೆ ದೇವರು ಒಬ್ಬನೇ ಅನ್ನುವಂತಹ ಆಲೋಚನೆಯಿಂದ, ನಂಬಿಕೆಯಿಂದ ನಮಗಿರುವಂಥವುಗಳಲ್ಲಿ ಸಂತೃಪ್ತರಾಗಿದ್ದುಕೊಂಡು ಈ ಲೋಕದಲ್ಲಿ ನಾವು ಪ್ರವಾಸಿಗಳು, ಪರದೇಶಿಗಳೆಂಬ ಆಲೋಚನೆಯೊಂದಿಗೆ ದೇವರು ನಮಗೋಸ್ಕರ ಸಂಕಲ್ಪಿಸಿ ನಿರ್ಮಿಸಿದಂತಹ ಆ ಮಹಾಲೋಕವನ್ನು ಸ್ವತಂತ್ರಿಸಿಕೊಳ್ಳುವಂತಹ ದಿಕ್ಕಿನಲ್ಲಿ ಮೇಲಿರುವಂಥವುಗಳ ಮೇಲೆ ಮನಸ್ಸಿಟ್ಟು ಭೂಸಂಬಂಧವಾದಂಥವುಗಳಲ್ಲಿ ಭರವಸವಿಲ್ಲದೇ ಪರಿಶುದ್ಧವಾದಂಥ ಬದುಕನ್ನು ಬದುಕಿ ನಾವೆಲ್ಲರೂ ಒಂದೇ ಅನ್ನುವಂತಹ ಮನೋಭಾವನೆಯಿಂದ ನಾವೆಲ್ಲರೂ ಕೂಡ ಒಬ್ಬರೇ ದೇವರ ಮಕ್ಕಳು ಎಂಬುದಾಗಿ ನೆನೆಸಿ ಈ ಒಂದು ಜೀವಿತವನ್ನು ಯಶಸ್ವಿಗೊಳಿಸಿಕೊಂಡು ಅನೇಕರಿಗೆ ಆದರ್ಶವಾಗಿ, ಮಾದರಿಯಾಗಿ ಅಂದಿನ ಕಾಲಘಟ್ಟದಲ್ಲಿ ಸಮಾಜವನ್ನು ಒಗ್ಗೂಡಿಸಬೇಕನ್ನುವಂತಹ ಆ ಹೋರಾಟದಲ್ಲಿ ತನ್ನನ್ನು ತಾನೇ ಸಮರ್ಪಿಸಿಕೊಂಡಂತಹ ಬಸವಣ್ಣನವರ ಜೀವಿತಕ್ಕಿಂತಲೂ ಹೆಚ್ಚಿನ ಶ್ರೇಷ್ಠವಾದಂಥ ಜೀವಿತವನ್ನು ಕರ್ತನಾದ ಯೇಸು ಕ್ರಿಸ್ತನು ಜೀವಿಸಿ ಅನೇಕರ ಪಾಪಗಳ ಪರಿಹಾರಕ್ಕೋಸ್ಕರ, ಅನೇಕರ ತಪ್ಪುಗಳಿಗೋಸ್ಕರ ತಾನು ಶಿಕ್ಷೆಯನ್ನು ಅನುಭವಿಸಿ ಅನೇಕರಿಗೆ ಆ ತಪ್ಪಿನಿಂದ ಉಂಟಾಗ್ತಕ್ಕಂಥ ಶಿಕ್ಷೆಯಿಂದ ಬಿಡುಗಡೆಗೊಳಿಸಿ ಅವರನ್ನ ನಿರ್ದೋಷಿಗಳನ್ನಾಗಿ, ನೀತಿವಂತರನ್ನಾಗಿ ನಿರ್ಣಯಿಸಿ ಪರಿಶುದ್ಧ ಬದುಕಿನಲ್ಲಿ ತಾವೆಲ್ಲರೂ ಕೂಡ ನಡಿಬೇಕು. ದೈಹಿಕವಾದಂಥ ಚಿಂತನೆಗಳಿಂದ ಪ್ರತಿಯೊಬ್ಬರು ತುಂಬಿಕೊಂಡು ದೈವಿಕವಾದಂಥ ಆಲೋಚನೆಗಳಿಂದ ಸಮಾಜವನ್ನು ಒಂದು ದೈವಿಕವಾದಂತಹ ಕುಟುಂಬವನ್ನಾಗಿ ಮಾಡಿ ಅದರಲ್ಲಿ ಮುಂದುವರಿಬೇಕನ್ನುವಂತಹ ದೇವರ ಆಲೋಚನೆ ಚಿತ್ತಕ್ಕನುಸಾರವಾಗಿ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಹೆಜ್ಜೆ ಜಾಡನ್ನು ಅನುಸರಿಸುತ್ತಾ ಈ ಲೋಕದಲ್ಲಿ ಒಂದು ವಿಶೇಷವಾದಂತಹ ಶ್ರೇಷ್ಠವಾದಂಥ ಹೋರಾಟವನ್ನು ಜೀವಿಸಿ ದೇವರು ನಮಗೆ ಕೊಟ್ಟಂಥ ಈ ಒಂದು ಆಯುಷ್ ಕಾಲವನ್ನು ನಾವು ಸಾರ್ಥಕ ಮಾಡಿಕೊಳ್ಳುವಂಥ ದಿಕ್ಕಿನಲ್ಲಿ ದೇವರು ನಮ್ಮನ್ನು ಬಲಪಡಿಸಲಿ, ಪ್ರೋತ್ಸಾಹಿಸಲಿ ಅಂತೇಳಿ ಈ ಮಾತುಗಳ ಮೂಲಕ ನನ್ನನ್ನು ಎಚ್ಚರಿಸ್ಕೊಂಡು ನಿಮ್ಮನ್ನು ಎಚ್ಚರಿಸಿ ಈ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.